ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕಲಗಾಂವ್ ಗ್ರಾಮದ ಪ್ರಗತಿಪರ ರೈತರಾದ ಮಂಜುನಾಥ್ ಸೋಮಪ್ಪ ಕಲ್ಲೋಳಿ ಅವರು ಇದೀಗ ನಮ್ಮ Shiva vani ಚಾನಲ್ನೊಂದಿಗೆ ಸಂದರ್ಶನಕ್ಕೆ ಒಂದು ಅಣಿಯಾಗಿದ್ದಾರೆ. ಆ ಒಂದು ಅನ್ನದಾತ, ನಾಡಿನ ಅನ್ನದಾತ ಅಂತೇಳಿ ರೈತರೇ ನಮ್ಮ ದೇಶದ ಜೀವ ಅಂತ ಹೇಳ್ತಾರೆ. ಆ ಒಂದು ರೈತರ ಬೆಳೆದಂತ ಬೆಳೆಯಲ್ಲಿ ಪ್ರಮುಖವಾಗಿ ಇವತ್ತು ನಮ್ಮೊಂದಿಗೆ ಇವರು ಮಂಜುನಾಥ್ ಸೋಮಪ್ಪ ಕಲ್ಲೋಳಿ ಅವರು ಒಂದು ಇದೀಗ ಕನ್ನಡದಿಂದ ಇಲ್ಲಿ ನಮ್ಮ ಚಿಗರಿವಾಡಿಯಲ್ಲಿ ಸಂದರ್ಶನಕ್ಕೆ ಬಂದಿದ್ದಾರೆ. Shiva vani ಚಾನಲ್ಗೆ ನಮ್ಮ ಚಾನಲ್ಗೆ ಅವರಿಗೆ ಆತ್ಮೀಯವಾಗಿ ಸ್ವಾಗತ ಹೇಳ್ತೀವಿ. ನಮಸ್ಕಾರ ಸರ್. ತಾವು ಒಬ್ರು ಕಲಗಾಂವ್ ಅಂದ್ರೆ ಗೋಕಾಕ್ ತಾಲೂಕಿನ ಒಂದು ಕೃಷಿ ಪ್ರಧಾನವಾದ ಗೋಕಾಕ್ ತಾಲೂಕಿನ ಕಲಗಾಂವದಲ್ಲಿ ತಾವು ಪ್ರಗತಿಪರ ರೈತಾಗಿ ಒಂದು ಕಾರ್ಯನಿರ್ವಹಿಸ್ತಾ ಇದ್ದೀರಿ.
ಹೌದು ಸರ್. ಸರ್.
ತಮ್ಮ ಕೃಷಿ ಒಂದು ಸುಮಾರು ವರ್ಷದ ಒಂದು ಜರ್ನಿ ಬಗ್ಗೆ, ಒಂದು ಕೃಷಿ ಸಾಧನೆಯ ಬಗ್ಗೆ ಒಂದು ವಿಚಾರಗಳನ್ನ ನಮ್ಮ Shiva vani ಚಾನಲ್ನೊಂದಿಗೆ ತಿಳಿಸಬೇಕು. ತಾವು ಎಷ್ಟು ವರ್ಷದಿಂದ ಈ ಕೃಷಿಯನ್ನು ಮಾಡ್ತಾ ಇದ್ದೀರಿ?
ನಾನು 2015ರಿಂದ ಮಾಡತ್ತೀನಿ ಸರ್. 2015ರಿಂದ ಮಾಡತ್ತೇನ್ರಿ.
2015ರಿಂದ ಮಾಡ್ತಾ ಇದ್ದೀರಿ ಸರ್.
ಮಾಡ್ತಾ ಇದ್ ಮೊದಲೆಲ್ಲ ಬಾಳೆಹಣ್ಣು ಬೆಳಿತಿದ್ವು ರೀ, ಮತ್ತೆ ಕಲ್ಲಂಗಡಿ, ಮತ್ತೆ ಕಬ್ಬು ಬೆಳಿತಿದ್ವು ರೀ, ಮಾಡ್ತಕೊಂಡು ಬಂದಿದ್ವಿ ರೀ.
ಹಾ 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 ನೀವು ಈಗಾಗಲೇ ಒಂದು ಕಬ್ಬು ಬೆಳೆದಿದ್ದೀರಿ, ಸಾಧನೆ ಮಾಡಿರ್ತಿದ್ರಿ. ಎಷ್ಟು ಕಬ್ಬು, ಎಷ್ಟು ಎಕರೆಯಲ್ಲಿ, ಎಷ್ಟು ನಿಮ್ಮದ ಸ್ವಲ್ಪ ಕಬ್ಬಿನ ಬಗ್ಗೆ ಮಾಹಿತಿ ಕೊಡಿ ಸರ್.
ನಮ್ದು 1.5 ಎಕರೆ ಸರ್, 181 ಟನ್ ಕಬ್ಬು ಬೆಳೆದಿದ್ದು ರೀ. 181 ಟನ್ ಬೆಳೆದ್ರಿ 1.5 ಎಕರೆದಲ್ಲಿ.
ಹೇಳಿ ಸರ್.
ಹಾ ಸರ್.
ಮತ್ತೆ ಪರ್ಯಾಯ ಬೆಳೆಗಳನ್ನ ಯಾವ ಹಾಕ್ತೀರಿ ಕೃಷಿಯಲ್ಲಿ? ನಿಮ್ಮ ತೆಂಗಿನ ತೆಂಗು
ಕಬ್ಬಿನಲ್ಲಿ ನಾವು ಯಾವ ಬೇರೆ ಇಂಟರ್ ಕ್ರಾಪ್ ಯಾವ್ದು ಮಾಡಿಲ್ಲ ಸರ್, ಮಾಡಿಲ್ಲ.
ಹಾ. ಕೇವಲ ಕಬ್ಬನ್ನೇ ಬೆಳಿತಾ ಇದ್ದೀರಿ.
ಕಬ್ಬು ಅಂದ್ರೆ ಬೆಳಿತಿದ್ರಿ.
ಮತ್ತೆ ಕಾಯಿಪಲ್ಯ ಆಗಲಿ, ಮತ್ತೆ ಬೇರೆ ಏನಾದ್ರು ಬೆಳೆಗಳ ಬಗ್ಗೆ ಆಗಲಿ?
ಬೇರೆದಂದ್ರೆ ಸರ್ ಕ್ಯಾಬೇಜ್ ಮಾಡಿರ್ತೀವಿ ರೀ, ಆದ್ರೆ ಕಬ್ಬಿನೊಳಗೆ ಇಂಟರ್ ಕ್ರಾಪ್ ಅಂತ ಯಾವ್ದು ಮಾಡಂಗಿಲ್ರಿ, ಮಾಡಂಗಿಲ್ಲ.
ಏನು ಮಾಡಲ್ಲ.
ಅದ್ರೊಳಗೆ ಯಾವ್ದು ಇಂಟರ್ ಕ್ರಾಪ್ ಮಾಡ್ತಾ ಇಲ್ರಿ.
ಈಗ ಎಷ್ಟು ವರ್ಷದಿಂದ ಮಾಡ್ತಾರೆ ಕೃಷಿ ನೀವು?
ಡಬ್ಬು ಬೆಳೆದ್ರಿ, ಮತ್ತೆ ಉಳ್ಕಿದ್ದೆಲ್ಲ ಬೆಳೆದ್ರಿ, ಗೊಂಜಾಳ, ಶೇಂಗಾ ಮಾಡ್ಕೊಂತ ಬಂದಿದ್ವಿ
ಹಾ ಹಾ ಹಾ. ಈಗ ನೀವು PUC ಕಲ್ತಿದ್ದೆ ಅಂತ ಹೇಳಿದ್ರಿ ವಿದ್ಯಾಭ್ಯಾಸ. PUC ನಂತರ ಕೆಲವರು ಉದ್ಯೋಗ ಹೋಗ್ತಾರೆ. ಅದೇ ನೀವು PUC ಆದ ನಂತರ, ನೀವು ವಿದ್ಯಾಭ್ಯಾಸ ಮುಗಿದ ನಂತರ ಕೃಷಿ ಒಲವು ಆಗಲು ನಿಮ್ಗೆ ಏನ್ ಕಾರಣ ಇದೆ? ಏನ್ ಪ್ರೇರಣೆ ಕೊಟ್ಟರು, ಯಾರು ಕೊಟ್ಟರು?
ಸರ್. ಇಲ್ಲ, ಬೇರೆ ಸರ್, ನಮ್ದು ಮೊದಲ ಒಕ್ಕಲ್ತನ ಮನೆತನ ಬಡ್ಡಿ ಮುಂದಿರ ಹಾ.
ಹಾ ಹಾ
ಮತ್ತೆ ನಾವು ಸಾಲೆ ಮನೆ ದಡ್ಡ ಇದ್ದೀವಿ ಮುಂದೆ ಹೇಳ್ಬೇಕಂದ್ರ, ಅದಕ್ಕೆ ನಾವು ಸಾಲಿ ಕಡೆ ಹೆಚ್ಚ ಆಸಕ್ತಿ ತೋರ್ಲಿಲ್ರಿ.
ಹಾ ಹಾ ಹಾ. ಎಷ್ಟು ಜನ ಇದೆ ಸರ್ ನಿಮ್ಮ ಸಮಗ್ರ ಮಂಜುನಾಥ್ ಅವ್ರೆ?
ನಮ್ದೊಂದ್ 16 ಎಕರೆ ಭೂಮಿ ಇದೆ ಸ್ವಂತ ರೀ.
16 ಎಕರೆಯಲ್ಲಿ ಯಾವ ಬೆಳೆ, ಆ ಬೆಳೆಗಳು ಯಾವ ಹಾಕ್ತೀರಾ? ಕಬ್ಬು ಬಿಟ್ಟು ಮತ್ತೆ ಏನ್ ಹಾಕ್ತೀರಾ?
ಬಾಳೆ ಹಾಕ್ತಿದ್ರಿ, ಈಗ 2 ವರ್ಷ ಆಯ್ತು ಬಾಳೆ ಬಂದ್ ಮಾಡೀನ್ರಿ. ರೇಟ್ ಸ್ವಲ್ಪ ವೇರಿಯೇಷನ್ ಆಗತ್ಲೆ ಈಗೆಲ್ಲ ಕಬ್ಬು ಮಾಡತ್ತವ್ರಿ.
ಹಾ ಹಾ. ಕಬ್ಬು ಮಾಡಿದ್ರಿ.
ಕಬ್ಬು ರೀ.
ಈಗ ರೇಟನ್ನ ನೀವು ಪೂರೈಕೆ ಮಾಡ್ತೀರಿ ಕಾರ್ಖಾನೆಗೆ?
ಕಾರ್ಖಾನೆಗೆ ನಂದು ಎಲ್ಲ ಕೂಡಿ ಈ ವರ್ಷ ಒಂದು 1100 ಚಿಲ್ಲರ್ ಹೋಗಿದೆ ಕಬ್ಬು.
ಹಾ ಹಾ. ಕಬ್ಬು ಹೋಗಿದ್ದೀರಿ.
ಹಾ.
ಆಮೇಲೆ ಇಲ್ಲಿವರೆಗೆ ಏನೇನ್ ಸಾಧನೆ ಮಾಡಿದ್ದೀರಿ ಕೃಷಿಯಲ್ಲಿ? ಏನೇನ್ ಅಂದ್ರೆ ಈ ಹಂತದವರೆಗೆ ಏನೇನ್ ಸಾಧನೆ ಮಾಡಿದ್ದೀರಿ ನೀವು?
ಸರ್, ಈಗ 2 ವರ್ಷದಿಂದ 2023ರಲ್ಲಿ 35 ಗುಂಟೆದಾಗ 98 ಟನ್ ಕಬ್ಬ ಇಳುವರಿ ತೆಗೆದಿದ್ರಿ ನಾವು.
ಹಾ ಹಾ ಹಾ
ಮತ್ತೆ ಈ ವರ್ಷ 1.5 ಎಕರೆದಾಗ 181 ಟನ್ ಆಗಿದೆ.
ಹಾ ಹಾ. 180 ಕ್ವಿಂಟಲ್ ಇದೆ.
81 ಟನ್ ಇದೆ ಹಾ ಪ್ರಾಜೆಕ್ಟ್ ಈ ವರ್ಷ.
ಹಾ ಹಾ ಹಾ
ಮತ್ತೆ ಒಂದ್ 6 ಎಕರೆದಾಗ ರೀ ಏನೈತ್ರಿ, ಒಂದ್ ಎಕರೆ 3 ತಾವಲಿ, ಒಂದ್ ಎಕರೆ 3 ತಾವಲಿ ಐತ್ರಿ.
ಹಾ ಹಾ
ಅದು 90, ಒಂದ್ 85 ಬಿದ್ದೈತ್ರಿ.
ಹಾ. ಕೃಷಿಯಲ್ಲಿ ನಿಮಗೆ ಯಾವ್ಯಾವ ಸಹಕಾರ ಕೊಡ್ತಾ ಇದ್ದಾರೆ? ಈ ನಿಮ್ಮ ಕುಟುಂಬದಲ್ಲಿ ಆಗಲಿ, ಊರಿನಲ್ಲಿ ಆಗಲಿ, ಇಲಾಖೆ ಆಗಲಿ, ಕೃಷಿ ಒಂದು ಫೌಂಡೇಶನ್ ಆಗಲಿ, ಸಂಘ ಸಂಸ್ಥೆಗಳಾಗಲಿ, ಯಾವ ರೀತಿ ನಿಮ್ಗೆ?
ಇಲ್ಲ, ನಮ್ದೊಂದು ಏನೈತಿ ಸರ, ನಮಗ ಸಂಘ ಸಂಸ್ಥೆ ಅದು ಅಂತ ಯಾವ್ದು ನಮ್ಗೆ ಇನ್ನೂವರೆಗೆ ಇದನ್ನ ಮಾಡಿಲ್ರಿ ನಾವ.
ಹಾ ಹಾ
ನಮ್ದೊಂದ್ ಏನೈತಿ, ನಮ್ದು ಗ್ರೂಪ್ ಇದೆ.
ಹಾ ಯಾವ ಗ್ರೂಪ್?
ನಮ್ದೊಂದು ಒಂದ್ ಐದಾರು ಮಂದಿ ಗ್ರೂಪ್ ಇದೆ ರೀ.
ಹಾ ಹಾ.
ಎಲ್ಲಾರು ಅವರು ಆಲ್ರೆಡಿ 100 110 ತೆಗಿಯೋ ಮಂದಿ ಅದಾರ ಕಬ್ಬ.
ಗೆಳೆಯರ ಬಳಗ.
ಹಾ.
ಹಾ, ಕೃಷಿ ಗೆಳೆಯರ ಬಳಗ.
ಹಾ, ಗೆಳೆಯರ್ರಿ.
ಹಾ
ನಾವ್ ಎಷ್ಟ್ ಜನ ಐತೆ ಮಹಾರಾಷ್ಟ್ರ ಅಲ್ಲಿ ಇಲ್ಲಿ ಎಲ್ಲಿ ಕಬ್ಬು ಚಲೋ ಬೆಳೆದಾರು, ಏನ್ ಮಾಡಿದಾರು.
ಹಾ ಹಾ
ನಾವ್ ಎಷ್ಟ್ರಿ 100 ಟನ್ ಬೆಳಿಬೇಕಂತ ಹೇಳ್ರಿ 2018ರಾಗಿಂದ ಪ್ರಯತ್ನ.
ಹಾ ಹಾ ಹಾ. ಒಂದ್ ಎಕರೆಯಲ್ಲಿ?
ಒಂದ್ ಎಕರೆಗೆ ಸಂಜು ಮಾನೆ ಹೊಲಕ್ಕ, ಸುರೇಶ್ ಕಬಾಡಿ ಇವರೆಲ್ಲ ಹೊಲಕ್ ಮಹಾರಾಷ್ಟ್ರಕ್ರಿ ಒಂದ್ ಐದಾರು ದಪತಿ ಪ್ಲಾಟ್ ವಿಸಿಟ್ ಮಾಡ್ಕೊಂಡ್ ಬಂದ್ರು.
ಹಾ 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 ಹಾ.
ಅವ್ರು ಏನ್ ಮಾಡತ್ತಾರ ಹೆಂಗ ನೋಡ್ಕೊಂಡ್ ಬಂದ್ ನಾವ್ ಮಾಡಿದ್ರು, ನಾವ್ ಸಕ್ಸಸ್ ಆಗಿದ್ರಿ.
ಈ ಒಂದ್ ಎಕರೆಯಲ್ಲಿ 121 ಟನ್ ಬೆಳೆದ್ರೆ ಈ ವರ್ಷ?
ಹೌದ್ ಸರ್.
ಹಾ ಹಾ ಹಾ. ನಿಮ್ಗೆ 121 ಟನ್ ಬೆಳೆದಕ್ಕೆ ಕೃಷಿ ವಿಜ್ಞಾನ ಸಂಸ್ಥೆಗಳಾಗಲಿ, ಸರ್ಕಾರ ಆಗಲಿ, ಸಂಘ ಸಂಸ್ಥೆಗಳಾಗಲಿ, ಗ್ರಾಮ ಪಂಚಾಯತ್ ಆಗಲಿ ಯಾವ ರೀತಿ ನೀವು ಪ್ರೋತ್ಸಾಹ ಕೃಷಿ ವ್ಯಕ್ತಪಡಿಸ್ತೀರಿ?
ತಂತ್ರಜ್ಞಾನ ನಾನೆಲ್ಲ ಡ್ರಿಪ್ ಅದಾವ ಸರ್.
ತಂತ್ರಜ್ಞಾನ. ಹಾ.
ಡ್ರಿಪ್ ಮಾಡಿದ್ರು ನಾವು ಆಲ್ರೆಡಿ. ಯಾವಾಗ್ರಿಂದ 2000 ಡ್ರಿಪ್ ರೇಷನ್ 2015ರ ಡ್ರಿಪ್ ಮಾಡ್ಕೊಂತೇನೆ ಅದನ್ರಿ.
ಹಾ ಹಾ.
ಹಾ.
ಮತ್ತೆ ಈಗಾಗಲೇ ನೀವು ಕೃಷಿ ವಿಜ್ಞಾನ ಒಂದು ಕಿವಿ ಒಂದು ಇದರಲ್ಲಿ ಭಾಗವಹಿಸಿದ್ದಲ್ಲ, ಈ ಸಂಸ್ಥೆಯನ್ನು ನಾವು ಕರೀತು.
ಹಾ ಸರ್.
ಆದ್ರೆ ಇದಕ್ಕೆ ಈ ಸಂಸ್ಥೆಯ ಒಂದು ನಿಯಮ ಪ್ರಕಾರ ಆ ಸಲಹೆ ಸೂಚನೆಗಳು ಯಾವ ರೀತಿ ಸ್ವೀಕಾರ ಮಾಡ್ತೀವಿ?
ಸಲಹೆ ಸೂಚನೆ ಅಂತಂದ್ರೆ ಮಂಜುನಾಥ್ ಸೊರಡಿ ಸರ್ ಅದಾರಲ್ರಿ.
ಹಾ ಹಾ
ಅವ್ರಿಗೆ ನಮ್ಗೆ ಸ್ವಲ್ಪ ಅದ್ರ ಯಾವ್ದ್ರ ಬಗ್ಗೆ ಏನೇನೈತಿ, ರೋಗ ನಿರೋಧ ಬಗ್ಗೆ ಎಲ್ಲ ಹೇಳ್ತಾ ಇರ್ತಾರೆ.
ಹಾ ಹಾ
ಈಗ ಹಿಂಗಾಗಿ ಇದು ಪರಿಚಯ ರೀ.
ಈ ನಮ್ಮ ದೇಶದಲ್ಲಿ ಈ ಸ್ಕೂಲ್ ಕಲಿತಂತ, ಕಾಲೇಜ್ ವಿದ್ಯಾಭ್ಯಾಸ ಮಾಡಿದಂತ ಯುವ ಜನಾಂಗಕ್ಕೆ, ಯುವ ಜನರೇಷನ್ಗೆ ಕೃಷಿಯಲ್ಲಿ ಈ ಒಂದು ಕೃಷಿ ಬಗ್ಗೆ ಏನ್ ಹೇಳ್ತೀರಿ ನೀವು?
ಹಾ. ಹ್ಮ್.
ಯುವಕ ಯುವತಿಯರಿಗೆ?
ಈಗಿನ ಎಲ್ಲ ಲೆಕ್ಕಾಚಾರ ನೋಡ್ತಂದ್ರ ಒಕ್ಕಲ್ತನ ಭಾರಿ ಅನಿಸ್ತೈತಿ ನಮ್ಗೆ.
ಹಾ
ಯಾಕಂದ್ರೆ ಯಾವ್ದೋ ಒಂದು ಕಂಪನಿಗೆ ಹೋದ್ರೆ 30,000 20,000 ಪಗಾರ ಕೊಡತಾರ.
ಹಾ
ಮತ್ತೆ ಈಗಿನ ರೀ ಭೂಮಿಯಾಗ ಒಂದಿಟ್ ಪ್ರಯತ್ನ ಮಾಡಿ ದುಡಿದ್ರೆ ರಗಡ್ ಐತ್ರಿ ಈಗೆಲ್ಲ.
ಹಾ
ಬರೀ 50-60 ಟನ್ ಕಬ್ಬಿದ್ರು ಮಿನಿಮಮ್ ಒಂದ್ 50ರಿಂದ 60 ಟನ್ ಒಂದ್ 5-6 ಎಕರೆ ಯಾರ್ದು ತಮ್ಮ ಹೊಲದಾಗ ಮಾಡ್ಬೋದು, ಒಂದ್ ಎರಡು ಆಕಳ ಮಾಡ್ಬೋದು, ಮತ್ತೊಂದ್ ನಾಲ್ಕು ಕುರಿ ಮರಿ ಮಾಡ್ಬೋದು, ಮತ್ ಕೋಳಿ ಸಾಕಾಣಿಕೆ ಮಾಡ್ಬೋದು. ಎಲ್ಲ ಮಾಡೋರ್ಗೆ ಐತಿ ಸರ್, ಎಲ್ಲ ಕೆಲಸ ಐತಿ. ಮತ್ ಮಾಡ್ಲಿಲ್ಲವ್ರಿಗೆ ಏನೇ ಇಲ್ಲ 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 ಅಗ್ರಿಕಲ್ಚರ್ ಬೇಡ ಅಂತಾರೆ.
ಹಾ. ಕೆಲವು ಸಂದರ್ಭದಲ್ಲಿ ಹಾಗೆ ಹೇಳ್ತೀನಿ ನಾನು, ಈ ಕೆಲವೊಂದು ಕಚೇರಿಗಳಲ್ಲಿ ಆಗಲಿ, ಕೆಲವೊಂದು ಇದರ ಸಮಾಜದಲ್ಲಿ ಆಗಲಿ, ರೈತರಂದ್ರು ಸಹ ಕೆಲವೊಂದು ಇದು ದೃಷ್ಟಿಯಿಂದ ನೋಡ್ತಾರೆ.
ಹ್ಮ್. ಹ್ಮ್.
ಆ ರೈತರಿಗೆ ಯಾವ ರೀತಿ ಸಮಾಜ ಯಾವ ರೀತಿ ಗೌರವ ಕೊಡ್ತಾರೆ ಮತ್ತೆ ರೈತರಿಗೆ?
ನೀವು ನೋಡ್ರಿ, ನಾವು ದುಡಿದ್ರೆ ಜಗತ್ತೀಗ.
ಹಾ
ನಾವು ರೈತರಿದ್ರೆ ನಾವು ಜಗತ್ರಿ ಈಗ.
ಹಾ ಹಾ
ನಾವು ರೈತರಿಲ್ಲ ಅಂದ್ರೆ ಯಾರೇನಿಲ್ಲ, ಯಾವ ರಾಜಕಾರಣಿಗಳು ಇಲ್ಲ, ಯಾವ ಅಧಿಕಾರಿಗಳು ಇಲ್ಲ, ಯಾರು ಇಲ್ಲ ಇಲ್ಲ.
ಹಾ, ಹಾ.
ಹಾ.
ಕೆಲವೊಂದು ಇಲಾಖೆಗಳಲ್ಲಿ ಅವರು ಸರ್ಕಾರಿ ಸೌಲಭ್ಯಗಳು ತಗೋಬೇಕಾದ್ರೆ ಹಿಂದಾಡಬೇಕಾಗುತ್ತೆ.
ಹಾ.
ಆದ್ರೆ ರೈತ ಬೆಳೆದೇನೆ ಎಲ್ಲ ಅಧಿಕಾರಿಗಳು ಯಾವುದೇ ಸಮಾಜದಲ್ಲಿ ಯಾವುದೇ ಪ್ರಾಣಿ ಪಕ್ಷಿಗಳಲ್ಲಿ ಊಟ ಮಾಡ್ಕೋಬೇಕು.
ಹೌದು ಸರ್.
ಆದ್ರೆ ಸರ್ಕಾರದ ಸೌಲಭ್ಯಗಳನ್ನು ಪಡಿಬೇಕಾದ್ರೆ, ಇನ್ನೂ ಒಂದು ಸೌಲಭ್ಯ ಸವಲತ್ತುಗಳು ಪಡಿಬೇಕಾದ್ರೆ ರೈತರು ಸಾಕಷ್ಟು ಸಂಕಟಗಳು ಪಡಿಬೇಕಾಗುತ್ತೆ.
ಹಾ.
ಇದಕ್ಕೆ ನೀವು ಸರಳ ಏನಂತ ಹೇಳ್ತೀರಾ? ಸೊ ಏನು ಸಲಹೆ ಕೊಡ್ತೀರಾ? ಸರ್ಕಾರ?
ಇಲ್ಲ, ದಯಮಾಡಿ ಎಲ್ಲ ಅಧಿಕಾರಿಗಳಿಗೆ ರೈತರು ಬಂದ್ ಕೂಡ್ಲೆ ಸ್ವಲ್ಪ ಕಿಮ್ಮತ್ ಕೊಡ್ರಿ, ಕಿಮ್ಮತ್ ಕೊಡ್ರಿ, ಅನುಕೂಲ ಕೊಡ್ರಿ.
ಹಾ. ಅನುಕೂಲ ಅನುಕೂಲ ಸೌಲಭ್ಯ.
ಮತ್ತೆ ಮಾಹಿತಿ ಸರಿಯಾಗಿ ಮಾಹಿತಿ ತಿಳಿಸ್ಯಾಳ್ರಿ.
ಹಾ ಹಾ.
ನಮ್ಮಂತಲ್ಲಿ ಇದು ಸ್ಕೀಮ್ ಐತಿಪ್ಪ, ಇದೈತಿ ಇದೈತಿ, ಇದನ್ನೆಲ್ಲ ಹೇಳ್ರಿ.
ನೀವು ಹಾ
ಎಲ್ಲ ರೈತರಿಗೆ ಅನುಕೂಲ ಆಗ್ಲಿ.
ಹಾ.
ಗೌರ್ಮೆಂಟ್ ಕೊಡತೈತಿ, ಅಧಿಕಾರಿಗಳಿಗೆ ದಯಮಾಡಿ ಕೈ ಮುಗಿತನು, ಎಲ್ಲಾರು ಅನುಕೂಲ ಮಾಡಿ ಕೊಡ್ರಿ ರೈತರಿಗೆ.
ಈಗ ಈಗ ನೀವು ಸಾಧನೆ ಮಾಡಿದ್ದೀರಿ.
ಹಾಂ.
ಒಂದ್ ಎಕರೆಯಲ್ಲಿ ಸುಮಾರು 121 ಟನ್ ಬೆಳೆದು ಒಂದು ಪ್ರೇರಣೆ ಅಂದ್ರೆ ಮಾದರಿ ಆಗಿದ್ರಿ, ಮೊದಲಾಗಿದ್ರಿ ರೈತ ವರ್ಗದಲ್ಲಿ.
ಹಾಂ. ಹಾ ಸರ್. ಹಾಂ.
ಆ ಸಾಧನೆ ಬಗ್ಗೆ 121 ಟನ್ ಬೆಳೆ ಒಂದು ಎಕರೆಯಲ್ಲಿ ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡಿ ಸರ್.
ವಿವರಣೆ ಸರ್, ಮೊದಲೇದ ಪೂರ್ವಭಾವಿ ಅಂದ್ರೆ ಭೂಮಿ ತಯಾರಿ ಮಾಡ್ಬೇಕು.
ಹಾ ಹಾ
ಮೇನ್ ಅಂದ್ರೆ ಫಸ್ಟ್ ಪ್ರಿಫರೆನ್ಸ್ ಭೂಮಿ ತಯಾರಿ.
ಹಾ
March, April, May ಇವು 3 ತಿಂಗಳ ಭೂಮಿ ಬಿಸಿಲು ಕಾಸ್ಬೇಕ್ರಿ. ರೋಟ್ರ್ ಹೊಡೆದು, ರಂಟೆ ಹೊಡೆದು, ನೆಗಲ ಹೊಡೆದು, ಹೊಳಹೊಳೆ ಏನ್ ಮಾಡ್ಬೇಕ್ರಿ, ಗುರುದಾಳ 15 ದಿನಕ್ಕ 20 ದಿನಕ್ಕ ಭೂಮಿ ಏನ್ ಐತ್ರಿ ಬಿಸಿಲು ಕಾಣಿಸ್ಬೇಕು. ಇದು ಮೇನ್ ಫಸ್ಟ್ ಪ್ರಿಫರೆನ್ಸ್ ಅಂದ್ರೆ ಅದ ರೀ. ಮತ್ತೆ ಇನ್ನೊಂದ್ ಸೆಕೆಂಡ್ ರೀ, ಅಡಸಾಲಿ ಲವಣಿ. ಅಡಸಾಲಿ ಲವಣಿ ಅಂದ್ರೆ ಯಾವಾಗ? ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಈ 3 ತಿಂಗಳದ ಪ್ರತಿಯೊಬ್ಬ ರೈತ ಕಬ್ಬು ಹಚ್ಚಿರಂದ್ರ ಮಿನಿಮಮ್ ಏನು ಮಾಡಿಲ್ಲಪ್ಪ ಅಂದ್ರೆ ಒಂದ್ 85 90 ಟನ್ ಬೀಳ್ತೈತಿ ಕಬ್ಬು ಎಕರೆಗೆ.
ಮತ್ತೆ ನೀರಿನ ಬಗ್ಗೆ ಆಗಲಿ, ಅದ್ರ ಬಗ್ಗೆ ಏನಾದ್ರು ಒಂದು ಗೊಬ್ಬರದ ಒಂದು ಅದರ ಆರೈಕೆ ಯಾವ ರೀತಿ?
ನೀರಂದ್ರೆ ಸರ್ ಈಗ ಕಬ್ಬಿಗೆ ಡ್ರಿಪ್ ಅನುಕೂಲ. ಹೈ ನೀರ್ ಮಾಡ್ರೆ ಸ್ವಲ್ಪ ವ್ಯತ್ಯಾಸ ಬಹಳ ಐತಿ. ಡ್ರಿಪ್ ಮಾಡ್ರೆ ಅನುಕೂಲ ಆಕೈತ್ರಿ.
ಮುಂದೆ ರೈತರಿಗೆ, ರೈತಾಪಿ ವರ್ಗಕ್ಕೆ ನಿಮ್ಮ ಸಲಹೆ ಏನು ಕೊಡ್ತೀರಾ? ಕಬ್ಬಿನ ಬೆಳೆ ಎಲ್ಲಿಂದ ತಂದಿದ್ದೀರಾ?
ನಮ್ದು 80 ಶಿವ 86032 ಅಂತ ಹೇಳ್ರಿ. ಕೊಯಮತ್ತೂರ್ದು ಫೌಂಡೇಶನ್ ತರೋ ತಗೊಂಬಂದ.
ಈಗಾಗಲೇ ಮಂಜುನಾಥ್ ಅವರು ಹೇಳಿದಾಗೆ ಕೆಎಲ್ಇ ಕೃಷಿ ವಿಜ್ಞಾನ ಕೇಂದ್ರದಿಂದ ಅವರು ಸಲಹೆ ಸೂಚನೆಗಳನ್ನು ಪಡೆದು ಸುಮಾರು 121 ಟನ್ಗಳ ಆದಾಯವನ್ನು ಪಡೆದಿದ್ದಾರೆ. ಅದೇ ರೀತಿ ಉಳಿದ ರೈತ ಬಾಂಧವರು ಸಹಿತ ಅದನ್ನು ಅನುಸರಿಸಿ ತಾವು ಹೆಚ್ಚಿನ ಲಾಭ ಪಡೆಯಬೇಕು. ಮತ್ತು ಕೆಎಲ್ಇ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಬೀಜಗಳನ್ನು ಕೊಡ್ತಾ ಇದೀವಿ ನಾವು, ಸಸಿಗಳನ್ನು ತಯಾರು ಮಾಡಿ ರೈತರಿಗೆ ಪೂರೈಸ್ತಾ ಇದ್ದೀವಿ. ಅದರ ಜೊತೆಗೆ ರೈತರು ಏನ್ ಮಾಡ್ಬೇಕು ಅಂದ್ರೆ ಗೊಣ್ಣೆ ಹುಳುವಿನ ಒಂದು ನಿರ್ವಹಣೆ ಸಹಿತ ನಾವು ಹೇಗೆ ಮಾಡ್ಬೇಕಂತ ಹೇಳಿ ಮೆಟ್ರೈಸಿಯಂ ಅಂತ ನಮ್ಮಲ್ಲಿ ಸಿಗ್ತಾ ಇದೆ. ಅದನ್ನು ತೆಗೆದುಕೊಂಡು ಗೊಣ್ಣೆ ಹುಳುವಿನ ನಿರ್ವಹಣೆ ಮಾಡಿ ಈ ಕಬ್ಬಿನಲ್ಲಿ ಹೆಚ್ಚಿನ ಸಾಧನೆಯನ್ನು ಮಾಡ್ಬೇಕಂತ ಹೇಳಿ ಕೇಳ್ಕೊತೀನಿ. ಧನ್ಯವಾದಗಳು.
ಗೋಕಾಕ್ ತಾಲೂಕಿನ ಕನಗಾಂವ್ ಗ್ರಾಮದ ಮಂಜುನಾಥ್ ಕಲ್ಲೊಳ್ಳಿ ಅವರು ಪ್ರಗತಿಪರ ರೈತರಾಗಿದ್ದಾರೆ. 1 ಎಕರೆಯಲ್ಲಿ 121 ಟನ್ ಕಬ್ಬು ಬೆಳೆದು ತಮ್ಮ ಉತ್ತಮ ಸಾಧನೆಯನ್ನ ಮಾಡಿ ಸಮಾಜದಲ್ಲಿ ಒಂದು ಉತ್ತಮ ಗೌರವ ಹೊಂದಿದ್ದಾರೆ. ರೈತರು ಇದೇ ರೀತಿಯಾಗಿರ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಹೋಗ್ಬಿಟ್ರೆ ಉತ್ತಮ ಉತ್ತಮ ವಿಚಾರಧಾರೆಗಳು ಬರ್ತದ. ಅದಕ್ಕಾಗಿ ಏನಪ್ಪಾ ಅಂದ್ರೆ ಕೆಎಲ್ಇ ಸಂಸ್ಥೆಯವರಾಗಿರ್ತಕ್ಕಂಥ ಎಸ್ ಎಸ್ ಹಿರೇಮಠರವರು ಪ್ರತಿಯೊಬ್ಬರಿಗೂ ಸಹಾಯ ಸಹಕಾರಾದಿಗಳನ್ನು ನೀಡಿ ಉತ್ತಮ ಮಾರ್ಗದರ್ಶನವನ್ನು ನೀಡುತ್ತಿದ್ದಾರೆ. ಅವರ ಒಂದು ಉತ್ತಮ ಸಲಹೆ ಸೂಚನೆಗಳ ಮೇರೆಗೆ ಈ ಕಾರ್ಯ ಮಾಡಿದ್ದಾದ್ರೆ ಈ ಸಮಾಜದಲ್ಲಿ ಅಥವಾ ರೈತರು ಉತ್ತಮ ಸಾಧನೆ ಮಾಡಿ ತಮ್ಮ ಜೀವನವನ್ನು ಉತ್ತಮಗೊಳಿಸಿಕೊಳ್ಳಲಿಕ್ಕೆ ಅಡ್ಡಿಯಿಲ್ಲಾರತಕ್ಕಂಥ ವಿಚಾರ ಬರ್ತದ. ಸರ್ಕಾರದಿಂದ ಸಹಾಯ ಸವಲತ್ತುಗಳು ನೀಡಿ ತಮ್ಮ ಯಾವತ್ತೂ ಈ ಕಾರ್ಯವನ್ನ ಪ್ರಶಂಸನೀಯವಾಗಿ ಮಾಡಿ ಪ್ರತಿಯೊಬ್ಬ ರೈತರು ಇದನ್ನ ಅನುಸರಿಸಿಕೊಂಡು ಹೋದ್ರೆ ರೈತರಲ್ಲಿ ಏನಪ್ಪಾ ಅಂದ್ರ ಯೋಗ್ಯವಾಗಿರ್ತಕ್ಕಂಥ ಒಂದು ಆಸ್ತಿಯನ್ನು ಗಳಿಸಲಿಕ್ಕೆ ಯೋಗ್ಯ ಆಕತ. ನೌಕರಿಗಿಂತಲೂ ಏನಪ್ಪಾ ಅಂದ್ರ ಈ ಒಕ್ಕಲ್ತನದ ಶ್ರೇಷ್ಠ ಅಂತಕ್ಕಂಥ ಮಾತನ್ನ ನಾವೆಲ್ಲ ಅನುಸರಿಸಬೇಕಾದ್ರೆ ರೈತನಿಗೆ ಏನಪ್ಪಾ ನಾವು ಎಲ್ಲ ಕೊಡ್ತಕ್ಕಂಥ ಶಕ್ತಿಯನ್ನ ಭಗವಂತ ಅವ್ರಿಗೆ ಇನ್ನಟ್ಟು ಕೊಡ್ಲಿ, ಆಯುಷ್ಯ ಆರೋಗ್ಯ ಭೋಗ್ಯ ಭಾಗ ಕೊಟ್ಟು ಕಾಪಾಡ್ಲಿ ಎಂದು ಕೇಳಿಕೊಳ್ತಾ ಎನ್ನಡ ವಾಕ್ ಪುಷ್ಪಗಳನ್ನು ಸಮರ್ಪಿಸುತ್ತೇವೆ. ಧನ್ಯವಾದ.
ಈ ಚಿತಡಿ ಗ್ರಾಮದ ಒಂದು ವಾಡೆಯಲ್ಲಿ ಕೃಷಿ ವಿಚಾರ ಸಂಕಿರಣದೊಂದಿಗೆ Shiva vani ಚಾನಲ್ ಸಂದರ್ಶನದೊಂದಿಗೆ ನಮ್ಮ ಕನಗಾವದ ಮಂಜುನಾಥ್ ಸೋಮಪ್ಪ ಕಲ್ಲೊಳ್ಳಿ ಅವರು ಸಂದರ್ಶನ ನೀಡಿದ್ದಕ್ಕೆ ಹಾಗೂ ಶ್ರೀಗಳ ಶ್ರೀ ಡಾಕ್ಟರ್ ವೀರಸ್ವಾಮಿ ಹಿರೇಮಠ ಹಾಗೂ ಕೆಎಲ್ಇ ಕೆವಿಕೆ ಸಂಸ್ಥೆಯ ಅಧಿಕಾರಿಗಳಾದ ಶ್ರೀ ಅವರು ಗಣ್ಯರಾದ ಇವರೊಂದಿಗೆ ಹಾಗೂ ನಮ್ಮ ಒಂದು ಚಾನಲ್ದೊಂದಿಗೆ ಶ್ರೀಗಳೊಂದಿಗೆ ಸಂಪರ್ಕ ಇದು ಮಾಡಿ ಸಂದರ್ಶನ ಮಾಡಿದ ಒಂದು ಮಂಜುನಾಥ್ ಅವರಿಗೆ ನಮ್ಮ Shiva vani ಮೂಲಕ ಧನ್ಯವಾದ. ಎಲ್ಲರಿಗೂ ನಮಸ್ಕಾರ.